ಓಂ ನಾಸದಾಸೀನ್ನೋ ಸದಾಸೀತ್ ತದಾನೀಂ ನಾಸೀದ್ರಜೋ ನೋ ವ್ಯೋಮಃ ಪರೋ ಯತ್ ಕಿಮಾವರೀವಃ ಕುಹಕಸ್ಯ ಶರ್ಮನ್ ನಂಭಃ ಕಿಮಾಸೀದ್ಗಹನಂ ಗಭೀರಂ.
ನಮಸ್ಕಾರ ವೀಕ್ಷಕರೇ, ನೀವು ಈಗ ಕೇಳಿದ್ದು ಋಗ್ವೇದದ ಹತ್ತನೆಯ ಮಂಡಲದಲ್ಲಿ ಉಕ್ತವಾಗಿರುವಂಥ ನೂರ ಇಪ್ಪತ್ತೊಂಬತ್ತನೆಯ ಸೂಕ್ತ. ಇದನ್ನು ನಾಸದೀಯ ಸೂಕ್ತ ಅಂತ ಕೂಡ ಕರೀತಾರೆ. ಸೃಷ್ಟಿಯ ಮುಂಚೆ ಏನಿತ್ತು, ಸೃಷ್ಟಿಯ ಪ್ರಾರಂಭ ಹೇಗೆ ಆಯಿತು ಅನ್ನೋದನ್ನು ಈ ಒಂದು ಸೂಕ್ತ ವಿವರವಾಗಿ ಹೇಳುತ್ತೆ. ಕಲಿಯುಗದ ಪ್ರಭಾವದಿಂದ ಋಷಿಗಳು ಕೊಟ್ಟಂತಹ ಈ ಒಂದು ಅದ್ಭುತ ವೇದಗಳು ಹಾಗೂ ಉಪನಿಷತ್ಗಳ ಸಾರವನ್ನು ಜನರು ಕಾಲಕ್ರಮೇಣ ತಪ್ಪಾಗಿ ಅರ್ಥೈಸಿಕೊಂಡು ಕೇವಲ ಪೂಜಾ ಪಠನೆಗಳನ್ನು ಮಾಡುತ್ತಾ ಆ ಒಂದು ಆಧ್ಯಾತ್ಮಿಕ ಸಾರವನ್ನು ಸಂಪೂರ್ಣವಾಗಿ ಮರೆತರು. ಹಾಗಾಗಿ ಋಷಿಗಳು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಕಲಿಯುಗ ಮುಗಿದಿದ್ದರಿಂದ ತಮ್ಮ ಬೆಳಕಿನ ಕಾರ್ಯಕರ್ತರಾದ ಮಹರ್ಷಿ ಅಮರರವರ ಮೂಲಕ ಸೃಷ್ಟಿಯ ರಹಸ್ಯವನ್ನು ತಿಳಿಸಿದರು. ನಾವು ಪ್ರಳಯ ಕಾಲದಲ್ಲಿ ಈ ಒಂದು ಸೃಷ್ಟಿಯ ರಹಸ್ಯವೇನು, ಚತುರ್ಯುಗಗಳ ರಹಸ್ಯ ಏನು ಅನ್ನುವುದು ತಿಳಿದುಕೊಳ್ಳುವುದು ಬಹಳ ಅವಶ್ಯಕವಾಗಿರುವುದರಿಂದ ಸೃಷ್ಟಿಕರ್ತ ಯಾರು, ಸೃಷ್ಟಿಯ ಹಿಂದೆ ಇರುವಂಥ ಶಕ್ತಿಗಳು ಯಾವುದು, ಸೃಷ್ಟಿ ಹೇಗೆ ಪ್ರಾರಂಭವಾಯಿತು, ನಾವು ಮನುಷ್ಯರು ಭೂಮಿಯ ಮೇಲೆ ಹೇಗೆ ಬಂದೆವು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನೆಲ್ನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ.
ಪ್ರಾರಂಭದಲ್ಲಿ ಅಜ್ಞಾತ, ತಿಳಿಯಲಾಗದ ಮತ್ತು ಅವ್ಯಕ್ತ ಶೂನ್ಯದಿಂದ ದೈವಿಕ ಬೆಳಕಿನ ರೂಪದಲ್ಲಿ ಶಕ್ತಿಯ ಬೃಹತ್ ಸಾಗರ ಹೊರಹೊಮ್ಮಿತು. ಅಂದರೆ ಎಲ್ಲದಕ್ಕಿಂತ ಮುಂಚೆ ಏನೂ ಇರಲಿಲ್ಲ. ಆ ಒಂದು ಶೂನ್ಯತೆಯಲ್ಲಿ ಒಂದು ದೈವಿಕವಾದ ಬೆಳಕು ಹೊಮ್ಮಿತು.
ಈ ಅತ್ಯುನ್ನತ ದೈವಿಕ ಬೆಳಕನ್ನೇ ನಾವು parabrahma ಅಥವಾ ಸೃಷ್ಟಿಕರ್ತ ಎಂದು ಕರೆಯುತ್ತೇವೆ.
ಅನಂತ ಆಕಾಶದಲ್ಲಿ ಈ ದೈವಿಕ ಬೆಳಕು ಹೊರಹೊಮ್ಮಿದಂತೆ ಸಮಯವು ಹೊರಹೊಮ್ಮಿತು. ಅನಂತ ಆಕಾಶ ಎಂದರೆ ಸ್ಪೇಸ್ ಮತ್ತು ಸಮಯವು ಎಂದರೆ ಟೈಮ್ ದೈವಿಕ ಬೆಳಕಿನ ಅಂಶಗಳಾಗಿವೆ. ಅಂದರೆ ಯಾವಾಗ ಈ parabrahma ಹೊರಹೊಮ್ಮಿದರೋ ಆಗ ಸಮಯ ಕೂಡ ಬಂತು, ಮತ್ತೆ ಸ್ಪೇಸ್ ಅಂದರೆ ಟೈಮ್ ಮತ್ತೆ ಸ್ಪೇಸ್ ಎರಡೂ ಕೂಡ ಎಕ್ಸಿಸ್ಟೆನ್ಸ್ಗೆ ಬಂದವು.
ಈ ದೈವಿಕ ಬೆಳಕು ಅಂದರೆ ಈ ಪರಬ್ರಹ್ಮದಲ್ಲಿ ಎಲ್ಲವೂ ಒಳಗೊಂಡಿದೆ. ಹಾಗಾಗಿಯೇ ಸೃಷ್ಟಿಯಲ್ಲಿ ಎಲ್ಲವೂ ಆಕಾಶದಲ್ಲಿ ಸೃಷ್ಟಿಸಲ್ಪಟ್ಟು ಸಮಯದ ಪರಧಿಗೆ ಒಳಪಟ್ಟಿರುತ್ತದೆ. ಎಲ್ಲ ಬುದ್ಧಿಮತ್ತೆಯ ಮೂಲವಾಗಿರುವ ಈ ದೈವಿಕ ಬೆಳಕು ಸೃಷ್ಟಿಯನ್ನು ಹೊರತರಲು ಮೂಲ ಬಯಕೆಯನ್ನು ಹೊಂದಿತ್ತು. ಈ ಬಯಕೆಯ ಹಿಂದಿನ ಉದ್ದೇಶವು ಒಂದು ಕಡೆ ಸೃಷ್ಟಿಯನ್ನು ಮಾಡುವುದು ಹಾಗೂ ಮತ್ತೊಂದೆಡೆ ಈ ಸೃಷ್ಟಿಯನ್ನು ಅನುಭವಿಸಲು ಅವಕಾಶವನ್ನು ಕಲ್ಪಿಸುವುದೇ ಆಗಿತ್ತು.
ಪರಬ್ರಹ್ಮನ ಈ ಒಂದು ಮೂಲ ಉದ್ದೇಶ ಅಥವಾ ಇಂಟೆಂಟ್ನಿಂದಲೇ ಇಡೀ ಸೃಷ್ಟಿ ಪ್ರಾರಂಭವಾಯಿತು. ಈ ಕ್ರಿಯೆಯ ಮೊದಲ ಭಾಗವಾಗಿ ದೈವಿಕ ಶಕ್ತಿಯಿಂದ ಕೂಡಿದಂಥ ಒಂದು ವಿಶಾಲವಾದ ಪ್ರಜ್ಞಾ ಸಾಗರವು ಹೊರಹೊಮ್ಮಿತು. ಇದನ್ನ ನಾವು ಕಾನ್ಷಿಯಸ್ನೆಸ್ ಎಂದು ಕರೆಯುತ್ತೇವೆ. ಇದಾದ ನಂತರ ಆ ಪ್ರಜ್ಞಾ ವಲಯದ ಮಧ್ಯಭಾಗದಿಂದ ಬೃಹತ್ತಾದಂತಹ ಒಂದು ಶಕ್ತಿ ವಲಯವು ಉದಯಿಸಿತು. ಅಂದರೆ ಆ ಓಷನ್ ಆಫ್ ಕಾನ್ಷಿಯಸ್ನೆಸ್ನ ಕೋರ್ನಿಂದ ಒಂದು ದೊಡ್ಡದಾದಂತಹ ಡಿವೈನ್ ಪರ್ಸನಾಲಿಟಿಯ ಉದ್ಭವವಾಯಿತು. ಆ ಒಂದು ಮೊದಲ ಡಿವೈನ್ ಪರ್ಸನಾಲಿಟಿಯೇ ಆದಿಶಕ್ತಿ.
ಆದಿಯಲ್ಲಿ ಉದಯಿಸಿದ ಮೊದಲ ಶಕ್ತಿ ಇದಾಗಿದ್ದರಿಂದ ಇದನ್ನು ಆದಿಶಕ್ತಿ ಎಂದು ಕರೆಯಲಾಯಿತು. ಇದಾದ ನಂತರ ಬ್ರಹ್ಮಾಂಡಗಳನ್ನು ಸೃಷ್ಟಿ ಮಾಡುವ ಮತ್ತು ಶಕ್ತಿ ಹಾಗೂ ಬುದ್ಧಿಮತ್ತೆ ಹೊಂದಿದ್ದ ಈ ಆದಿಶಕ್ತಿ ತನ್ನ ಹಾಗೂ ಪ್ರಜ್ಞಾಸಾಗರ ಅಂದರೆ ಓಷನ್ ಆಫ್ ಕಾನ್ಶಿಯಸ್ನೆಸ್ನ ಶಕ್ತಿ ಈ ಎರಡನ್ನೂ ಸೇರಿಸಿ ಮೂರು ಬೃಹತ್ ಶಕ್ತಿ ವಲಯ ಅಂದರೆ ಎನರ್ಜಿ ಫೀಲ್ಡ್ಗಳನ್ನ ಸೃಷ್ಟಿ ಮಾಡಿದರು. ಅಂದರೆ ಮೂರು ದೊಡ್ಡ ಎನರ್ಜಿ ಫೀಲ್ಡ್ಗಳನ್ನ ಸೃಷ್ಟಿ ಮಾಡಿದರು. ಈ ಮೂರು ಶಕ್ತಿ ವಲಯದಿಂದ ಹೊರಹೊಮ್ಮಿದ ತ್ರಿಮೂರ್ತಿಗಳೇ ಶಿವ, ವಿಷ್ಣು ಹಾಗೂ ಚತುರ್ಮುಖ ಬ್ರಹ್ಮ. ಇದಾದ ಮೇಲೆ ಆದಿಶಕ್ತಿಯು ಈ ಮೂರೂ ದೇವತೆಗಳಿಗೂ ಸೃಷ್ಟಿಯ ವಿವಿಧ ಜವಾಬ್ದಾರಿಗಳನ್ನ ವಹಿಸಿದರು. ಚತುರ್ಮುಖ ಬ್ರಹ್ಮನಿಗೆ ಬ್ರಹ್ಮಾಂಡಗಳ ಸೃಷ್ಟಿ ಹಾಗೂ ಹೊಸ ಆತ್ಮಗಳನ್ನು ಸೃಷ್ಟಿಸುವ ಕೆಲಸ, ವಿಷ್ಣುವಿಗೆ ಆ ಬ್ರಹ್ಮಾಂಡಗಳ ನಿರ್ವಹಣೆ ಮಾಡುವ ಕೆಲಸ ಹಾಗೂ ಶಿವನಿಗೆ ಹಳೆಯದನ್ನು ನಾಶ ಮಾಡುವ ಕೆಲಸವನ್ನು ನಿಯೋಜಿಸಲಾಯಿತು. ಇದಾದ ಮೇಲೆ ಆ ತ್ರಿಮೂರ್ತಿಗಳು ತಮ್ಮ ಇಚ್ಛಾನುಸಾರ ತಮ್ಮದೇ ಆದ ಲೋಕಗಳು, ಅದರ ಒಳಗೆ ಗ್ಯಾಲಕ್ಸಿಗಳು ಹಾಗೂ ಅದರಲ್ಲಿ ವಾಸಿಸಲು ಕೋಟ್ಯಾಂತರ ಜೀವಿಗಳನ್ನು ಸೃಷ್ಟಿಸತೊಡಗಿದರು.
ಈ ರೀತಿಯಾಗಿ ನಾಲ್ಕು ದೈವಿಕ ಬ್ರಹ್ಮಾಂಡಗಳು ಸೃಷ್ಟಿಯಾದವು. ಅಂದರೆ ಫೋರ್ ಡಿವೈನ್ ಪ್ಲೇನ್ಸ್ಗಳ ಸೃಷ್ಟಿಯಾಯಿತು. ಅದು ಯಾವುದೆಂದರೆ ಆದಿಶಕ್ತಿ ಲೋಕ, ಶಿವಲೋಕ, ವಿಷ್ಣು ಲೋಕ ಹಾಗೂ ಬ್ರಹ್ಮಲೋಕ.
ಇದಾದ ನಂತರ ಆದಿಶಕ್ತಿಯು ಹೆಚ್ಚಿನ ಸೃಷ್ಟಿಗಾಗಿ ತಮ್ಮ ಅಪೇಕ್ಷೆಯನ್ನ ವ್ಯಕ್ತಪಡಿಸಿ ಬ್ರಹ್ಮನಿಗೆ ಸೂಚಿಸಿದರು. ನಂತರ ಬ್ರಹ್ಮನು ಬ್ರಹ್ಮ ಪ್ಲಸ್ ಅಂಡ ಬ್ರಹ್ಮಾಂಡ ಎಂದು ಕರೆಯಲ್ಪಡುವ ಒಂದು ದೊಡ್ಡ ಮೊಟ್ಟೆಯ ಆಕಾರದ ಕ್ಷೇತ್ರವನ್ನು ಸೃಷ್ಟಿಸಿದನು. ಅದನ್ನೇ ನಾವು ಬ್ರಹ್ಮಾಂಡ ಅಥವಾ ಭೌತಿಕ ವಿಶ್ವ ಎಂದು ಕರೆಯುತ್ತೇವೆ. ಇದು ಹದಿನೆಂಟು ಶತಕೋಟಿ ಬೆಳಕಿನ ವರ್ಷಗಳ ವ್ಯಾಸವನ್ನು ಹೊಂದಿದೆ. ಇದಾದ ನಂತರ ಚತುರ್ಮುಖ ಬ್ರಹ್ಮನು ಬ್ರಹ್ಮಾಂಡದ ಒಳಗೆ ಕೋಟ್ಯಾಂತರ ಜಾಗಗಳಲ್ಲಿ ಪ್ರಣವ ನಾದವಾದ ಓಂಕಾರವನ್ನು ಪರಿಚಯಿಸಿದನು. ಇದಾದ ಕೂಡಲೇ ಪ್ರಣವ ನಾದ ಹೊಮ್ಮಿದ ಜಾಗದಲ್ಲೆಲ್ಲ ಸುಪ್ತವಾಗಿದ್ದ ಕ್ವಾಂಟಮ್ ವಲಯ ಅಂದರೆ ಕ್ವಾಂಟಮ್ ಫೀಲ್ಡ್ ಚಲನೆಯು ಶುರು ಮಾಡಿ ಭೌತಿಕ ವಸ್ತುಗಳನ್ನು ಸೃಷ್ಟಿಸಲು ಅಗತ್ಯವಾದ ಶಕ್ತಿಯ ಸಕ್ರಿಯಗೊಳಿಸುವಿಕೆಗೆ ಕಾರಣವಾಯಿತು. ಅಂದರೆ ಯಾವಾಗ ಓಂ ಅನ್ನ ಪರಿಚಯಿಸಲಾಯಿತೋ ಆಗ ಒಂದು ಕ್ವಾಂಟಮ್ ಫೀಲ್ಡ್ ಸೃಷ್ಟಿಯಾಗಿ, ಅಂದರೆ ಎಲ್ಲೆಲ್ಲಿ ಓಂಕಾರವನ್ನ ಇಂಟ್ರಡ್ಯೂಸ್ ಮಾಡಲಾಯಿತೋ ಅಲ್ಲೆಲ್ಲ ಒಂದು ಕ್ವಾಂಟಮ್ ಫೀಲ್ಡ್ ಕ್ರಿಯೇಟ್ ಆಗಿ ಫಿಸಿಕಲ್ ಮ್ಯಾಟರ್ ಕ್ರಿಯೇಟ್ ಆಗಕ್ಕೆ ಬೇಕಾದಂತಹ ಏನು ಪ್ರಾಸೆಸಸ್ ಇದೆ ಅದೆಲ್ಲ ಕೂಡ ಸ್ಟಾರ್ಟ್ ಆಯಿತು. ಹಾಗೂ ಓಂಕಾರವನ್ನ ಪರಿಚಯಿಸಿದ ಪ್ರತಿಯೊಂದು ಬಿಂದುವಿನಲ್ಲೂ ಸುರುಳಿಯಾಕಾರದ ಬೃಹತ್ ಪ್ರಮಾಣದ ವಸ್ತುವು ಒಂದು ಬಿಳಿ ರಂಧ್ರವನ್ನ ಉಂಟು ಮಾಡಿತು. ಹಾಗೂ ಅದೇ ವೈಟ್ ಹೋಲ್ನಿಂದ ಗ್ಯಾಲಕ್ಸಿಗಳು ಹುಟ್ಟಿದವು. ಅಂದರೆ ಎಲ್ಲೆಲ್ಲಿ ಓಂಕಾರ ಇಂಟ್ರಡ್ಯೂಸ್ ಮಾಡಲಾಯಿತೋ ಅಲ್ಲೆಲ್ಲವೂ ಕೂಡ ವೈಟ್ ಹೋಲ್ಗಳು ಸ್ಟಾರ್ಟ್ ಆಗಿ ಗ್ಯಾಲಕ್ಸಿಗಳು ಹುಟ್ಟುತ್ತಾ ಬಂದವು. ಈ ಪ್ರತಿಯೊಂದು ಗ್ಯಾಲಕ್ಸಿಯಿಂದಲೂ ಶತಕೋಟಿ ಸೂರ್ಯರು ಹಾಗೂ ಪ್ರತಿಯೊಂದು ಸೂರ್ಯನ ಸುತ್ತಲೂ ಗ್ರಹ ಸಮೂಹಗಳು ಸೃಷ್ಟಿಯಾದವು. ಈ ರೀತಿ ಇಡೀ ಬ್ರಹ್ಮಾಂಡದಲ್ಲಿ ಶತಕೋಟಿ ಭೂಮಿಗಳು ಸೃಷ್ಟಿಯಾಗತೊಡಗಿದವು. ಹಾಗೂ ಅದೆಲ್ಲದರಲ್ಲಿಯೂ ವಾಸಿಸಲು ಚತುರ್ಮುಖ ಬ್ರಹ್ಮನು ಜೀವಿಗಳನ್ನ ಸೃಷ್ಟಿಸಿದನು. ಇದಾದ ನಂತರ ಚತುರ್ಮುಖ ಬ್ರಹ್ಮನು ವಿವಿಧ ರೀತಿಯ ಸೋಲ್ಸ್ ಅಂದ್ರೆ ಆತ್ಮಗಳನ್ನ ಸೃಷ್ಟಿಸಿ ಆ ಭೂಮಿಯ ಮೇಲೆ ಅಲ್ಲಿನ ಜೀವಿಗಳ ದೇಹವನ್ನು ಆಕ್ರಮಿಸಲು ಮತ್ತು ದೇಹಗಳನ್ನು ಸುಧಾರಿಸಲು ಕಳುಹಿಸಿದನು. ಇದನ್ನೇ ನಾವು ಜೀವ ವಿಕಾಸ ಅಥವಾ ಎವಲ್ಯೂಷನ್ ಆಫ್ ಲೈಫ್ ಎಂದು ಕರೆಯುತ್ತೇವೆ.
ಸೊ ನಾವೀಗ ಎವಲ್ಯೂಷನ್ ಅಲ್ಲಿ ನೋಡೋದಾದ್ರೆ ಮನುಷ್ಯರು ಡೈರೆಕ್ಟ್ ಆಗಿ ಬರಲಿಲ್ಲ. ಮೊದಲು ಏಪ್ಗಳು ಬಂದ್ವು. ಆ ದೇಹಗಳನ್ನ ಅವುಗಳು ಎವಾಲ್ವ್ ಮಾಡಿಕೊಂಡು ಕಷ್ಟಪಟ್ಕೊಂಡು ಒಂದು ಹಂತ ಬಂದ ಮೇಲೆ ನಾವು ಬಂದ್ವಿ. ಹಾಗಾಗಿಯೇ ಮಂಗನಿಂದ ಮಾನವ ಅನ್ನೋ ಎವಲ್ಯೂಷನ್ ಥಿಯರಿನ ಒಂದು ಲೆಕ್ಕದಲ್ಲಿ ಸರಿ ಅಂತ ಹೇಳಬಹುದು.
ಈ ರೀತಿ ಭೂಮಿಯ ಮೇಲೆ ಇರುವಂತಹ ಜೀವಗಳ ದೇಹದ ವಿಕಾಸವು ಮಾನವ ದೇಹದ ವಿಕಾಸವಾಗುವುದಕ್ಕಿಂತ ಲಕ್ಷಾಂತರ ವರ್ಷಗಳ ಮುಂಚೆಯೇ ಪ್ರಾರಂಭವಾಯಿತು. ಅಂದರೆ ಮನುಷ್ಯನ ದೇಹ ಒಂದು ಮಟ್ಟಕ್ಕೆ ರೀಚ್ ಆಗೋದಕ್ಕಿಂತ ಮುಂಚೆನೆ ಭೂಮಿಯ ಮೇಲೆ ಏನು ಸಸ್ತನಿಗಳಿದ್ದು, ನೀರಲ್ಲಿರ್ಬೋದು ಅಥವಾ
ಭೂಮಿಯ ಮೇಲೆ ಇರ್ಬೋದು, ಅವೆಲ್ಲವೂ ಕೂಡ ಮನುಷ್ಯ ಬರೋದಕ್ಕೆ ಲಕ್ಷಾಂತರ ವರ್ಷಗಳ ಮುಂಚೆನೆ ತಮ್ಮ ಎವಲ್ಯೂಷನನ್ನು ಪ್ರಾರಂಭಿಸಿದ್ವು.
ಇದೆಲ್ಲ ಆದ ಮೇಲೆ ಬ್ರಹ್ಮಾಂಡದ ಶಕ್ತಿಯು ಅದರ ಆಚೆ ಹೋಗದ ಹಾಗೆ ತಡೆಯಲು ಬ್ರಹ್ಮಾಂಡದ ಎಂಟು ದಿಕ್ಕುಗಳಲ್ಲಿಯೂ ಒಂದೊಂದು ಲೋಕವನ್ನು ಸೃಷ್ಟಿ ಮಾಡಿ ಆ ಲೋಕಗಳನ್ನು ನೋಡಿಕೊಳ್ಳಲು ವಿಶೇಷವಾದ ದೇವತೆಗಳನ್ನು ಸೃಷ್ಟಿ ಮಾಡಿದನು. ಆ ವಿಶೇಷ ದೇವತೆಗಳನ್ನೇ ನಾವು ಅಷ್ಟ ದಿಕ್ಪಾಲಕರೆಂದು ಕರೆಯುತ್ತೇವೆ.
ಸೃಷ್ಟಿಯು ಹೀಗೆ ಮುಂದುವರೆದು ಬ್ರಹ್ಮನು ಒಳ್ಳೆಯ ಹಾಗೂ ಕೆಟ್ಟ ಆತ್ಮಗಳನ್ನು ಸೃಷ್ಟಿಸಿ ಆ ಗ್ರಹಗಳಲ್ಲಿ ವಾಸಿಸುವಂತೆ ಮಾಡಿದನು.
ಇದಾದ ನಂತರ ಪ್ರತಿಯೊಂದು ಗ್ರಹದಲ್ಲಿಯೂ ಜೀವದ ವಿಕಾಸ ಆಗತೊಡಗಿತು. ಒಂದೊಂದು ಗ್ರಹದಲ್ಲಿಯೂ ಒಂದೊಂದು ರೀತಿಯ ಜೀವಿ ವಿಕಾಸವಾಗಿದ್ದರಿಂದ ಒಂದೊಂದು ಗ್ರಹವನ್ನು ಒಂದೊಂದು ಲೋಕವನ್ನಾಗಿ ವಿಂಗಡಣೆ ಮಾಡಲಾಯಿತು.
ಈ ರೀತಿ ಹದಿನಾಲ್ಕು ಲೋಕಗಳು ಆದವು. ಮೊದಲ ಆರು ಲೋಕಗಳನ್ನು ಊರ್ಧ್ವ ಲೋಕಗಳು ಅಂತ ನಾವು ಕರಿತೀವಿ. ಅದು ಯಾವುದೆಂದರೆ ಸತ್ಯಲೋಕ, ತಪೋಲೋಕ, ಜನಲೋಕ, ಮಹರ್ಲೋಕ, ಸುವಲೋಕ ಹಾಗೂ ಭುವಲೋಕ.
ಅಧಮ ಲೋಕಗಳು ಯಾವುದೆಂದರೆ ಅತಳ, ವಿತಳ, ಸುತಳ, ರಸಾತಳ, ತಲಾತಳ, ಮಹಾತಳ ಹಾಗೂ ಪಾತಾಳ ಲೋಕಗಳು. ಇದರಲ್ಲಿ ಮೊದಲ ಆರು ಲೋಕಗಳಲ್ಲಿ ಕೇವಲ ಆಧ್ಯಾತ್ಮಿಕ ಚಟುವಟಿಕೆಗಳು ನಡೆದರೆ, ಭೂಲೋಕದ ಕೆಳಗೆ ಇರುವ ನೀಚ ಲೋಕಗಳಲ್ಲಿ ಭೌತಿಕ ಚಟುವಟಿಕೆಗಳು ಜಾಸ್ತಿ ಇದ್ದವು. ಅಂದರೆ ಮೆಟೀರಿಯಲ್ ಲೈಫ್ ಜಾಸ್ತಿ ಇತ್ತು. ನಮ್ಮ ಭೂಮಿಯು ಏಳನೇ ವರ್ಗದ ಲೋಕಕ್ಕೆ ಅಂದರೆ ಭೂಲೋಕಕ್ಕೆ ಸೇರಿದ್ದು, ಇಲ್ಲಿ ಮಾತ್ರ ಆಧ್ಯಾತ್ಮಿಕ ಹಾಗೂ ಭೌತಿಕ ಚಟುವಟಿಕೆಗಳು ಅಂದರೆ ಒಳ್ಳೆಯದು ಮತ್ತು ಕೆಟ್ಟದ್ದು ಎರಡಕ್ಕೂ ಸಮಾನ ಅವಕಾಶವನ್ನು ಕಲ್ಪಿಸಲಾಯಿತು.
ಈ ರೀತಿಯಾಗಿ ನಮ್ಮ ಚತುರ್ಮುಖ ಬ್ರಹ್ಮನ ಅಡಿಯಲ್ಲಿ ಸಾವಿರದ ಎಂಟು ಭೌತಿಕ ಬ್ರಹ್ಮಾಂಡಗಳು ಇವೆ, ಅಂದರೆ ಥೌಸಂಡ್ ಏಟ್ ಮಟೀರಿಯಲ್ ಕಾಸ್ಮೋಸಸ್. ಈ ಒಂದೊಂದು ಬ್ರಹ್ಮಾಂಡವು ಎಷ್ಟು ಬೃಹತ್ತಾಗಿದೆ ಅಂದರೆ ಅದರ ವ್ಯಾಸ ಅಂದರೆ ಡಯಾಮೀಟರ್ ಹದಿನೆಂಟು ಬಿಲಿಯನ್ ಲೈಟ್ ಇಯರ್ಸ್, ಅಂದರೆ ಹದಿನೆಂಟು ಬಿಲಿಯನ್ ಜ್ಯೋತಿರ್ವರ್ಷಗಳು. ಇನ್ನು ಈ ಡಿವೈನ್ ಪ್ಲೇನ್ಸ್ ಅಂದರೆ ದೈವಿಕ ಬ್ರಹ್ಮಾಂಡಗಳು ಏನಿದೆ ಅದರ ಗಾತ್ರವನ್ನು ನೋಡೋದಾದರೆ ಒಂದು ಬ್ರಹ್ಮಲೋಕವು ಮಟೀರಿಯಲ್ ಕಾಸ್ಮೋಸ್ ಅಂದರೆ ಭೌತಿಕ ಬ್ರಹ್ಮಾಂಡದ ಸಾವಿರ ಪಟ್ಟು ದೊಡ್ಡದಾಗಿದೆ. ಹಾಗೆ ವಿಷ್ಣು ಲೋಕವು ಈ ಬ್ರಹ್ಮಲೋಕಕ್ಕಿಂತ ಸಾವಿರ ಪಟ್ಟು ದೊಡ್ಡದಿದೆ. ಇನ್ನು ಶಿವಲೋಕಕ್ಕೆ ಬರೋದಾದರೆ ಶಿವಲೋಕವು ವಿಷ್ಣು ಲೋಕಕ್ಕಿಂತ ಸಾವಿರ ಪಟ್ಟು ದೊಡ್ಡದಾಗಿದೆ. ಹಾಗೂ ಎಲ್ಲದಕ್ಕಿಂತ ದೊಡ್ಡದು ಯಾವುದು ಅಂದರೆ ಆದಿಶಕ್ತಿ ಲೋಕ. ಈ ಆದಿಶಕ್ತಿ ಲೋಕವು ಶಿವಲೋಕಕ್ಕಿಂತ ಸಾವಿರ ಪಟ್ಟು ದೊಡ್ಡದಾಗಿದೆ.
ಮೊದಲು ದಿವ್ಯ ಲೋಕದಿಂದ ಕೆಳಗಿಳಿದಂತೆ ಅಂದರೆ ಡಿವೈನ್ ಪ್ಲೇನ್ಸ್ನಿಂದ ನಾವು ಕೆಳಗಡೆ ಬರ್ತಾ ಇದ್ದ ಹಾಗೆ ಕಾಲ ಹೆಚ್ಚು ವೇಗವಾಗಿ ಚಲಿಸುತ್ತದೆ. ದೇವಿ ಲೋಕದ ಒಂದು ದಿನ ಶಿವಲೋಕದಲ್ಲಿ ಎರಡು ದಿನಗಳಿಗೆ ಸಮ. ಹಾಗೆ ವಿಷ್ಣು ಲೋಕದಲ್ಲಿ ನಾಲ್ಕು ದಿನಗಳಿಗೆ ಸಮ ಮತ್ತು ಅದೇ ಬ್ರಹ್ಮಲೋಕದಲ್ಲಿ ಎಂಟು ದಿನಗಳಿಗೆ ಸಮ. ನಮ್ಮ ಭೂಮಿಯ ಮೇಲೆ ಇದು ಕೋಟ್ಯಾಂತರ ವರ್ಷಗಳಿಗೆ ಸಮನಾಗುತ್ತದೆ. ಋಷಿಗಳು parabrahma ಎಂದು ಕರೆದಿರುವ ಈ ಬೆಳಕಿನ ಸಾಗರದಲ್ಲಿ ಕಾಲ ಅಂದರೆ ಟೈಮ್ ತಟಸ್ಥವಾಗಿರುತ್ತದೆ. ಅಲ್ಲಿ ಕಾಲ ಎಂಬುದಿಲ್ಲ. ಹಾಗಾಗಿಯೇ ನಾವು ಡೀಪ್ ಆಗಿ ಧ್ಯಾನವನ್ನ ಮಾಡಿದರೆ ನಮಗೆ ಸಮಯದ ಪರಿವೇ ಇರುವುದಿಲ್ಲ.
ಇಷ್ಟೆಲ್ಲ ಸೃಷ್ಟಿಯಾದ ಮೇಲೆ ಪರಬ್ರಹ್ಮನ ಜೊತೆ ಆತ್ಮಗಳಾಗಿ ಇದ್ದ ನಾವುಗಳು ಈ ಸೃಷ್ಟಿಯ ಅಗಾಧತೆಯನ್ನು, ಅದರ ಸೌಂದರ್ಯವನ್ನು ನೋಡಿ ತಿಳಿದುಕೊಂಡು ನಾವುಗಳು ಕೂಡ ಇದರ ಒಂದು ಅನುಭವವನ್ನು ಪಡೆದುಕೊಳ್ಳಬೇಕು ಎಂಬ ಇಚ್ಛೆಯನ್ನು ಪರಬ್ರಹ್ಮನ ಹತ್ತಿರ ವ್ಯಕ್ತಪಡಿಸಿದೆವು. ಹಾಗಾಗಿ ಪರಬ್ರಹ್ಮನು ಸಪ್ತ ಋಷಿಗಳನ್ನು ಸೃಷ್ಟಿ ಮಾಡಿ ಅವರನ್ನು ನಮ್ಮ ಮಾರ್ಗದರ್ಶಕರಾಗಿ ಕಳುಹಿಸಿದರು. ಹಾಗಾದರೆ ಆತ್ಮದ ರೂಪದಲ್ಲಿ ಇದ್ದ ನಾವುಗಳು ಹೇಗೆ ಈ ಒಂದು ಡಿವೈನ್ ಕಾಸ್ಮೋಸಸ್ ಅಂದರೆ ದೈವಿಕ ಬ್ರಹ್ಮಾಂಡಗಳನ್ನು ದಾಟಿ, ಈ ಒಂದು ಊರ್ಧ್ವ ಲೋಕಗಳನ್ನು ದಾಟಿ ಭೂಮಿಗೆ ಹೇಗೆ ಬಂದ್ವಿ, ಹೇಗೆ ನಾವು ಮನುಷ್ಯರಾಗಿ ಹುಟ್ಟಿದ್ವಿ, ಯಾವ ರೀತಿಯ ಕಷ್ಟಗಳನ್ನು ಪಟ್ವಿ, ಹೇಗೆ ಕರ್ಮಗಳನ್ನು ಸಂಪಾದಿಸಿಕೊಂಡು ಮತ್ತೆ ಪರಬ್ರಹ್ಮನ ಹತ್ತಿರ ವಾಪಸ್ ಹೋಗುವುದಕ್ಕೆ ಕಷ್ಟವನ್ನು ಪಡುತ್ತಿದ್ದೇವೆ ಅನ್ನುವುದನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ಧನ್ಯವಾದ.